ಆಗ್ಲೇಬೇಕು, ಆಗ್ಲೇಬೇಕು, ಆಗ್ಲೇಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎದಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಆಗ್ಲೇಬೇಕು, ಆಗ್ಲೇಬೇಕು. ಎಲ್ಲಿವರೆಗೆ ಹೋರಾಟ? ಆಗ್ಲೇಬೇಕು, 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 ಆಗ್ಲೇಬೇಕು. ಅಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಆಗ್ಲೇಬೇಕು, ಆಗ್ಲೇಬೇಕು.
Sayankala Express ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಇದು ಜನಪರ.
ಓಂ ಗುರುಭ್ಯೋ ನಮಃ ಅಂತ ಕರೀತಾರೆ. ಶಿಕ್ಷಕ ಗುರು ದೇವರ ಸಮಾನ ಅಂತಾರೆ. ಗುರು ಇಲ್ಲದೆ ಗುರಿ ಇಲ್ಲ. ಈ ಗುರುವಿಗೆ ಎಲ್ಲೋ ಒಂದ್ ಕಡೆ ರಾಜ್ಯ ಸರ್ಕಾರ ಅವಮಾನ ಮಾಡ್ತಾ ಇದೆಯಾ ಅಂತಕ್ಕಂಥ ಪ್ರಶ್ನೆ ಈಗ ಉದ್ಭವವಾಗಿದೆ. ಬನ್ನಿ, ಈ ಗುರುಗಳಿಗೆ ಅಂದ್ರೆ ಪ್ರಾಥಮಿಕ ಶಾಲಾ ಶಿಕ್ಷಕರು ಅಂದ್ರೆ P.S.T ಶಿಕ್ಷಕರಿಗೆ ಹಿಂಬಡ್ತಿ ನೀಡಿದಂತಹ ಸರ್ಕಾರ ಏನು ಧೋರಣೆಗಳನ್ನ ದೂಡಿದೆ ಮತ್ತು ಇವ್ರ ಮೇಲೆ ಏನೆಲ್ಲ ಆಗಿದೆ ಅನ್ನೋದ್ರ ಕುರಿತಾಗಿ ಅವ್ರ ಬಾಯಿಂದಲೇ ಕೇಳೋಣ. ನಮ್ಮ ಜೊತೆ ಆ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಅರ್ಜುನ್, ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಆ, ಲಮಾಣಿ ಅವರಿದ್ದಾರೆ. ಅರ್ಜುನ್ ಲಮಾಣಿ ಅವರೇ, ಏನಿದು ಪ್ರಾಬ್ಲಮ್?
ಸರ್, ಇದು ಎರಡ್ ಸಾವಿರದ ಹದಿನಾರು ಮತ್ತು ಹದಿನೇಳರಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಸಿ ಅಂಡ್ ಆರ್ ಅನ್ನುವಂತ ಅಂದ್ರೆ ವೃಂದ ಮತ್ತು ನಿ- ನೇಮಕಾತಿ ನಿಯಮಗಳನ್ನ ಬದಲಾವಣೆ ಮಾಡಿದ್ರು. ಮಾಡಿ ನಮಗೇನಪ್ಪಾ ಅಂತಂದ್ರ, ನಮಗ ನೇಮಕಾತಿ ಸಂದರ್ಭದಲ್ಲಿ ಏನ್ ಮಾಡಿದ್ರಪ್ಪ ಅಂತಂದ್ರ, ಒಂದರಿಂದ ಏಳನೇ ವರ್ಗದ ಶಿಕ್ಷಕರಂತೇಳಿ ನಮಗೆ ಆದೇಶ ಕೊಟ್ಟಿದ್ದಾರೆ. ನಂತರ ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ಏನಪ್ಪಾ ಅಂತಂದ್ರ, ಒಂದರಿಂದ ಐದರ ವರ್ಗದ ಶಿಕ್ಷಕರು P.S.T ಶಿಕ್ಷಕರಂತೇಳಿ ನಾಮಕರಣ ಮಾಡಿದ್ರು. ಆ ನಂತರ ಆರರಿಂದ ಎಂಟು ಕಲಿಸ್ತಕ್ಕಂತ ಶಿಕ್ಷಕರಿಗೆ ಜಿ ಪಿ ಟಿ ಅಂತ ನಾ ಪದನಾಮಕರಣ ಮಾಡಿದ್ರು. ಆದ್ರೆ ಉದ್ದೇಶ ಇಷ್ಟೇ, ನಾವು ಮೊದಲು ಏನಪ್ಪಾ ಅಂತಂದ್ರೆ ಒಂದರಿಂದ ಏಳನೇ ವರ್ಗದವರೆಗೆ ನಾವೇ ಕಂಟಿನ್ಯೂ ಒಂದ್ ಮುಂಜಾನಿಂದ ಗುತ್ತಿಗೆ ಶಿಕ್ಷಕರ ಟೈಪ್ ಅಂದ್ರ ಎಲ್ಲಾ ಪೀರಿಯಡ್ಗಳನ್ನ ನಾವೇ ತಗೋತಿದ್ವಿ. ಒಂದರಿಂದ ಎಂಟು ಅವಧಿಗಳನ್ನು ಕೂಡ ನಾವೇ ತಗೋತಿದ್ವಿ, ನಾವೇ ಬೋಧನೆ ಮಾಡ್ತಿದ್ವಿ.
ಎಲ್ಲಾ ತರಗತಿ ಮಕ್ಕಳಿಗೆ ನೀವೇ ಕೂಡ ತಗೋತಾ ಇದ್ದೀರಿ.
ಈಗೇನಪ್ಪಾ ಅಂತಂದ್ರ ಅವರು ವಿಷಯಾಧಾರಿತ ಶಿಕ್ಷಕರು ಕೊಡ್ಬೇಕು ಅಂತ ಹೇಳಿಕರಿಂದ ಮಾಡಿದ್ರು. ಆದ್ರ ರಾಜ್ಯದ ಪ್ರಾಥಮಿಕ ಶಾಲಾ ಶಿಕ್ಷಕರೇನಪ್ಪಾ ಅಂತಂದ್ರ ಬರೇ ಟಿ ಸಿ ಎಚ್ ಬಿ Ed ದವರು, I T C ಅವರು ಇಲ್ಲ.
ಅವರು ಪಿ ಎಚ್ ಡಿನೂ ಮುಗಿಸಿದ್ದಾರೆ, ಎಂ ಎಸ್ ಸಿನೂ ಮುಗಿಸಿದ್ದಾರೆ, ಎಂ ಎನು ಮುಗಿಸಿದ್ದಾರೆ, ಬಿ ಎ ಮುಗಿಸಿದ್ದಾರೆ, ಬಿ ಎಸ್ ಸಿ ಮುಗಿಸಿದ್ದಾರೆ. ಎಲ್ಲಾ ಪದವೀಧರ, ಸ್ನಾತಕೋತ್ತರ ಪದವಿ ಹೊಂದಿದಂತ ಸೇವಾನಿರತ ಪದವೀಧರ ಶಿಕ್ಷಕರು ಕೂಡ ನಮ್ಮ ವೃಂದದಲ್ಲಿದ್ದಾರೆ. ಆದ್ರೆ ಆರಿಂಟ ಆರಿಂದ ಎಂಟಕ್ಕೆ ನಮಗೆ ಬಡ್ತಿ ಕೊಡಬೇಕಾಗಿತ್ತು, ಅದು ಕೂಡ ಬಡ್ತಿ ಕೊಟ್ಟಿಲ್ಲ. ಆಮೇಲೆ ಏನಪ್ಪಾ ಅಂತಂದ್ರ ಇವತ್ತು ವರ್ಗಾವಣೆ ಸಂದರ್ಭದಲ್ಲಿ ಪಿ ಎಸ್ ಟಿ ಶಿಕ್ಷಕರನ್ನ ಏನಪ್ಪಾ ಅಂತಂದ್ರೆ ವರ್ಗಾಗಿ ಹೋದ್ರ ಅದನ್ನ ಪದವೀಧರ ಶಿಕ್ಷಕರಂತೇಳಿ ಆ ಹುದ್ದೆ ಬದಲಾವಣೆ ಮಾಡಿ ಅವರಿಗೆ ವರ್ಗಾವಣೆಗೆ ಏನಪ್ಪಾ ಅಂತಂದ್ರ ತೊಂದರೆಯನ್ನು ಕೂಡ ಆಗ್ತಾ ಇದೆ. ಅದಕ್ಕೆ ಸರ್ಕಾರದ ಹಂತದಲ್ಲಿ ಹಿಂದೆ ಹೋದ್ ಸಲ ಹನ್ನೆರಡನೇ ತಾರೀಕಿಗೆ ಏನಪ್ಪಾ ಅಂತಂದ್ರ ನಾವು ಫ್ರೀಡಂ ಪಾರ್ಕ್ ನಲ್ಲಿ ಏನಪ್ಪಾ ಅಂತಂದ್ರ ಸ್ಟ್ರೈಕ್ ಮಾಡಿದ್ವಿ. ಮಾನ್ಯ ಮುಖ್ಯಮಂತ್ರಿಗಳು ಒಂದು ತಿಂಗಳ ಅವಧಿಯನ್ನ ಕೊಟ್ಟಿದ್ರು, ಒಂದು ವರ್ಷ ಆದ್ರೂ ಕೂಡ ಆ ಕೆಲಸ ಆಗಿಲ್ಲ.
ಈಗ ಈಗ ತಾವು ಎಷ್ಟು ಬಾರಿ ಇದ್ರ ಕುರಿತ ಎಷ್ಟು ವರ್ಷದಿಂದ ನಡೀತಾ ಇದೆ, ಇದು ಏನಾಗಿದೆ ಸ್ಪಷ್ಟೀಕರಣ?
ಕೂಡಲೇ ಆ ಕೆಲಸವನ್ನ ಸುಮಾರು ವರ್ಷಗಳಿಂದ ನಾವು ಹೋರಾಟಗಳನ್ನು ಮಾಡ್ತಾ ಬಂದಿದ್ದೇವೆ. ಎರಡ್ ಸಾವಿರ ಹದಿನೇಳರಿಂದ ಮನವಿಗಳನ್ನು ಕೊಡ್ತಾ ಬಂದಿದ್ದೇವೆ, ಕೆಲಸ ಆಗಿಲ್ಲ. ಈಗ ನಾವು ಹೋರಾಟದ ಮುಖಾಂತರ ಏನಪ್ಪಾ ಅಂತಂದ್ರ ಫ್ರೀಡಂ ಪಾರ್ಕ್ ದಲ್ಲಿ ಈ ಹೋದ್ ಸಲ ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ಹನ್ನೆರಡನೇ ತಾರೀಕಿನಂದು ನಾವು ಹೋರಾಟವನ್ನ ಮಾಡಿದ್ದೇವೆ. ಮಾನ್ಯ ಸರ್ಕಾರದ ಘನ ಮುಖ್ಯಮಂತ್ರಿಗಳು, ಇವತ್ತು ಮಾನ್ಯ ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪ ಸಾಹೇಬರು ಇವರೆಲ್ಲ ಬಂದೇನಪ್ಪಾ ಅಂತಂದ್ರೆ ನಿಮ್ಮ ಒಂದು ತಿಂಗಳಾಗಿ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಅನ್ಯಾಯ ಆಗಿದ್ದು ನಿಜ ಇದೆ, ಅದಕ್ಕಾಗಿ ನಾವು ನಿಮ್ಮನ್ನ ನ್ಯಾಯ ಕೊಡಿಸ್ತೀವಿ ಅನ್ನುವಂತ ಮಾತನ್ನು ಅವ್ರು ಹೇಳಿದ್ರು. ಇವತ್ತಿನವರೆಗೂ ಕೂಡ ಒಂದು ವರ್ಷ ಆಯ್ತು, ಇವತ್ತಿನ ಕೂಡ ಮಾಡಿಲ್ಲ. ಒಂದ್ ವೇಳೆ ಇದೇ ರೀತಿ ನೀವು ಮುಂದುವರಿಸಿದ್ದೆ ಆದಲ್ಲಿ ನಾವು ಸೆಪ್ಟೆಂಬರ್ ಏನಪ್ಪಾ ಅಂತಂದ್ರೆ ಐದನೇ ತಾರೀಕಿಗೆ ಏನ್ ರಾಧಾಕೃಷ್ಣರಂದ್ರೆ ಶಿಕ್ಷಕ ದಿನಾಚರಣೆಯನ್ನು ಏನು ಆಚರಣೆ ಮಾಡ್ಬೇಕಾಗಿದೆ. ಅದು ಏನಪ್ಪಾ ಅಂತಂದ್ರೆ ನಾವು ಬಹಿಷ್ಕಾರ ಹಾಕಿ ನಾವೇನಪ್ಪಾ ಅಂತಂದ್ರೆ ಹೋರಾಟದಲ್ಲಿ ಪಾಲ್ಗೊಂಡು ಉಪವಾಸ ಧರಣಿ ಸತ್ಯಾಗ್ರಹ ಮಾಡ್ತೀವಿ ಅನ್ನುವಂತ ಮಾತನ್ನು ಹೇಳಿ ನಾವೇನಪ್ಪಾ ಅಂತಂದ್ರೆ ಸರ್ಕಾರಕ್ಕೆ ಮತ್ತು ಸಚಿವರಿಗೆ ಮತ್ತು ಇಲಾಖೆ ಅಧಿಕಾರಿಗಳಿಗೆ ಈ ಮೂಲಕ ಮನವಿಯನ್ನ ಮಾಡ್ತಾ ಇದ್ದೇವೆ. ಅದಕ್ಕೆ ದಯವಿಟ್ಟು ಏನಪ್ಪಾ ಅಂತಂದ್ರೆ ನಮ್ಮ ಮನವಿಯನ್ನ ಪುರಸ್ಕರಿಸಿ ಕೂಡಲೇ ಪಿ ಎಸ್ ಟಿ ಅನ್ನು ಹೋಗಲಾಡಿಸಬೇಕು ಅಂತೇಳಿ ಮನವಿ ಮಾಡ್ತಾ ನಾನು ಅರ್ಜುನ್ ಲಮಾಣಿ, ಜಿಲ್ಲಾ ಅಧ್ಯಕ್ಷರು, ಹುಕ್ಕೇರಿ.
ಈಗ ಅರ್ಜುನ್ ಲಮಾಣಿ ಅವರ ಆಯ್ತು, ಈಗ ಅರ್ಜುನ್ ಲಮಾಣಿ ಅವರು ಒಂದ್ ಕಡೆ ಹೇಳಿದೆ, ಇನ್ನು ಗುರುಮಾತೆಯರು ಯಾವ ರೀತಿ ಅವರ ನೋವನ್ನ ಅಳಲು ತೋಡ್ಕೋತಾರೆ ಅನ್ನೋದು ಹೇಳಿ.
ನಮಸ್ತೆ, ನಾನು S S Ballari U B S number seven ಉರ್ದುನಾಗ ಕೆಲಸ ಮಾಡ್ತಾ ಇದ್ದೀನಿ. ನಾವು ಈಗ ನೇಮಕಾತಿ ಆಗಿದ್ದು ಒನ್ ಟು ಸೆವೆಂತ್. ಅವಾಗ ನಮ್ಗ post particular science S S ಅದೇ ಎಲ್ಲ ಕೊಡ್ತಿದ್ರು. ಬಟ್ ಈಗ ನಮ್ಗ ಪ್ರಮೋಷನ್ ಕೊಡೋ ಬದ್ಲಿ ನಮ್ಗ ಡಿಮೋಷನ್ ಆದಂಗ ಪಿ ಎಸ್ ಟಿ ನಾಗ ಒನ್ ಟು ಫಿಫ್ತ್ ಅಂತ ಅಷ್ಟೇ ಸೀಮಿತ ಮಾಡ್ಯಾರ. ನಾವು ಎಲ್ಲಾ ಬಿ ಎಡ್ ಮಾಡೀವಿ, ಡಿಗ್ರಿನೂ ಮಾಡೀವಿ, ಮಾಸ್ಟರ್ ಡಿಗ್ರಿ ಪಿ ಜಿನೂ ಮಾಡೀವಿ, ಪಿ ಎಚ್ ಡಿನೂ ಮಾಡೀವಿ. ಇಂತ ಎಲ್ಲ ಈ ಇಷ್ಟೆಲ್ಲ ನಾವು ಇಪ್ಪತ್ ಇಪ್ಪತ್ ವರ್ಷ ಸರ್ವಿಸ್ ಮಾಡಿನೂ ನಮ್ಗ ಪ್ರಮೋಷನ್ ಇಲ್ಲ, ನಮ್ಗೇನಿಲ್ಲ. ಇದು ನಮ್ಗ ಏನು ನಮ್ದು ಸೆಲ್ಫ್ ರೆಸ್ಪೆಕ್ಟ್ ಗೆ ಧಕ್ಕೆ ಬಂದಾಗ ಮಾಡಕತೈತಿ.
ಅಂದ್ರೆ ನಿಮ್ಮ ಸೆಲ್ಫ್ ರೆಸ್ಪೆಕ್ಟ್ ಎಲ್ಲ ಒಂದ್ ಕಡೆ ಶಿಕ್ಷಕರನ್ನ ಸೆಲ್ಫ್ ರೆಸ್ಪೆಕ್ಟ್ ಗೆ ಒಂದು ಧಕ್ಕೆ ತರುವಂತ ಕೆಲಸ ರಾಜ್ಯ ಸರ್ಕಾರ ಮಾಡಿದೆ ಅಂತಕ್ಕಂಥ ಆರೋಪ ಸಹೋದರಿ ಹೇಳ್ತಾ ಇದ್ದಾರೆ. ಅಮ್ಮ, ನೀವು ಹೇಳಿ, ಆ, ಇದು ನಿಮಗೆ ಆತ್ಮ ಗೌರವಕ್ಕೆ ಎಲ್ಲದಕ್ಕೂ ಧಕ್ಕೆ ಬರ್ತಾ ಇದೆ ಅಂತ ಅನ್ಸಲ್ವಾ?
ಧಕ್ಕೆ ತರ್ತಾ ಇದ್ದಿದ್ದು ನಿಜ. ಈಗೇನಪ್ಪಾ ಅಂತಂದ್ರೆ ಒಂದರಿಂದ ಏಳು ವರ್ಗಕ್ಕೆ ಬೋಧನೆ ಮಾಡ್ಬೇಕಂತ ನಮ್ಗೆ ನೇಮಕ ಮಾಡ್ಕೊಂಡು ಇದ್ದಕ್ಕಿದ್ದಂತೆ ಯಾವುದೇ ಇದು ಇರ್ಲಾರ್ದೇನೆ ಒಂದರಿಂದ ಐದು, ಅವ್ರ ಒಂದರಿಂದ ಐದು ತಿದ್ದುಪಡಿ ತಂದಾಗೂ ಕೂಡ ನಾವು ಒಂದರಿಂದ ಎಂಟು ಈಗೂ ಬೋಧನೆ ಮಾಡ್ತಾ ಇದ್ದೀವಿ. ಅದಕ್ಕೆ ಅವ್ರಿಗೆ ಸರ್ಕಾರಕ್ಕೆ ನಾವು ಒಂದು ರಿಕ್ವೆಸ್ಟ್ ಮಾಡ್ತೀವಿ, ಈ ಹಿಂಬ ಈ ಹಿಂಬಡ್ತಿಯನ್ನ ನಾವು ಧಿಕ್ಕರಿಸ್ತೀವಿ. ನಮಗ ಇಲ್ಲಿ ಎಷ್ಟೋ ಅನಾನುಕೂಲಗಳ ಮಧ್ಯೆ ಎಲ್ಲಾರು ಏನಪ್ಪಾ ಅಂದ್ರೆ ಪದವಿ ಗಳಿಸ್ಯಾರ, ಬಿ ಎಡ್ ಮಾಡ್ಕೊಂಡಾರ, ಅಂತವ್ರು ಒಂದ್ ಆಸೆ ಇಟ್ಕೊಂಡ್ ಕೂತಾರೆ ಎಂದೋ ಒಂದ್ ದಿವ್ಸ ನಮಗ್ ಆಗ್ಬಹುದು ಅಂತ ಹೇಳಿ. ಅದಕ್ಕೆ ಅವ್ರೆಲ್ಲರ ಆಸೆಗೆ ಸರ್ಕಾರ ಮಣ್ಣೆರಚು ಕೆಲಸ ಮಾಡಬಾರ್ದು. ಅವ್ರೆಲ್ಲರಿಗೂ ಒಂದ್ ಅವ್ರ ಪ್ರಮೋಷನ್ ಅನ್ನ ಕೊಡುವಂತ ಕೆಲಸ ಜಲ್ದಿ ಆಗಬೇಕು. ಈ ಪಿ ಎಸ್ ಟಿ ಹಿಂಬಡ್ತಿ ಹಿಂದೆ ತಗೋಬೇಕಂತ ಹೇಳಿ ನಾ ಕೇಳ್ಕೊತೀನಿ.
ಇದು ಆ ಪಿ ಎಸ್ ಟಿ ಹಿಂಬಡ್ತಿ ತೆಗೆದುಕೊಳ್ಳದಿದ್ರೆ ಆ, ಇದು ಮಹಿಳೆಯರ ಒಂದ್ ಕಡೆ ಅಂದ್ರೆ ಗುರುಮಾತೆಯರ ಒಂದ್ ಕಡೆ ಅಳಲನ್ನ ಆಗಿರ್ತಕ್ಕಂಥದ್ದು. ಸರ್, ಕೊನೆಯದಾಗಿ ಈ ಪರಿಸ್ಥಿತಿಗೆ ಆ, ಪ್ರಮುಖವಾಗಿ ಸರ್ಕಾರಕ್ಕೆ ಎಷ್ಟು ಬಾರಿ ಹೋರಾಟ ಮಾಡಿದ್ರಿ, ಇಷ್ಟೆಲ್ಲ ಆಗಿದೆ. ಸರ್ಕಾರ ಒಂದ್ ವೇಳೆ ಮತ್ತೆ ಇದು ಹೆಜ್ಜೆ ಮುಂದುವರೆದು ಬದಲಾವಣೆ ತರಲಿಲ್ಲ ಅಂದ್ರೆ ನಿಮ್ಮ ನಡೆ ಯಾವ ರೀತಿ ಇರ್ತದೆ ಅನ್ನೋದು ಸ್ಪಷ್ಟೀಕರಣ.
ತರಗತಿಗೆ ಮೊಟ್ಟ ಮೊದಲಾಗಿ ನಾವು ಒಂದರಿಂದ ಏಳನೇ ತರಗತಿಗೆ ನೇಮಕಾತಿ ಆಗಿದ್ದೇವೆ. ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಾ ಬಂದಿದ್ದೇವೆ. ಈಗಾದರೂ ಕೂಡ ಆರು ಮತ್ತು ಏಳು ಮತ್ತು ಎಂಟಕ್ಕೆ ನಾವೇ ಪಾಠ ಬೋಧನೆ ಮಾಡುತ್ತೇವೆ. ಆದರೂ ಕೂಡ ಸರ್ಕಾರ ಈ ನೇ ವೃಂದ ಮತ್ತು ನೇಮಕಾತಿ ನಿಯಮವನ್ನು ತಂದು ನಮಗೆ ಹಿಂಬಡ್ತಿ ಕೊಟ್ಟು ಈಗ ಒಂದರಿಂದ ಐದನೇ ತರಗತಿಗೆ ಮಾತ್ರ ಸೀಮಿತ ಮಾಡಿದ್ದಾರೆ. ಇದು ದೊಡ್ಡ ಅನ್ಯಾಯ. ಒಂದು ವೇಳೆ ಸರ್ಕಾರ, ನಮ್ಮಲ್ಲಿ ಕೂಡ ಸಾಕಷ್ಟು ಶಿಕ್ಷಕರು ಪದವೀಧರಿದ್ದಾರೆ. ನಲವತ್ತೆರಡು ಸಾವಿರ ಶಿಕ್ಷಕರ ಮೇಲ್ಪಟ್ಟು ನಮ್ಮಲ್ಲಿ ಪದವಿ ಹೊಂದಿದ್ದವರು ಶಿಕ್ಷಕರಿದ್ದಾರೆ. ನಾವು ಏನಂತ ಒಂದು ಇಂಕ್ರಿಮೆಂಟ್ ಅನ್ನು ಕೊಟ್ಟು ನಮಗೇನದ ಜಿ ಇದರಲ್ಲಿ ಏನದ ಪದೋನ್ನತಿ ಒಳಗೆ ಕೊಟ್ಟು ಅವ್ರಿಗೆ ಜಿ ಪಿ ಟಿ ವಿಲೀನಗೊಳಿಸಿ ಮತ್ತೊಂದು ಇಂಕ್ರಿಮೆಂಟ್ ಕೊಡ್ರಿ ನಮ್ಮ ಬೇಡಿಕೆ ಐತೆ. ನಮ್ಮಲ್ಲಿ ಕ- ಸಾಕಷ್ಟು ಮಂದಿ ಡಿಗ್ರಿ ಆದವರು ಅದಾರ. ಆದ್ರೂ ಕೂಡ ಸರ್ಕಾರ ಯಾವುದೇ ಗಣನೆಗೆ ತೆಗೆದುಕೊಳ್ಳುತ್ತಿಲ್ಲ. ಒಂದು ವೇಳೆ ಇದೇ ರೀತಿ ಮುಂದುವರೆದರೆ ಮುಂದೆ ಬರುವಂತಹ ಸೆಪ್ಟೆಂಬರ್ ಎರಡನೇ ತಾರೀಕು ಅಥವಾ ಮೂರನೇ ತಾರೀಕು ಮತ್ತೊಂದು ಮನವಿಯನ್ನು ಕೊಟ್ಟು ನಾಳೆ ಬರುವಂತ ಫ್ರೀಡಂ ಪಾರ್ಕ್ ನಲ್ಲಿ ನಾಲ್ಕನೇ ತಾರೀಕಿಗೆ ಅಹೋರಾತ್ರಿ ಸತ್ಯಾಗ್ರಹವನ್ನು ಶಿಕ್ಷಕರ ದಿನಾಚರಣೆಗೆ ನಾವು ಅಲ್ಲೇ ಕೂತು ಏನದ ನಾವು ಪ್ರತಿಭಟನೆ ಮಾಡ್ತೇವೆ ಅಂತೇಳಿ ನನ್ನ ಮುಖಾಂತರ ತಮಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಾನು ಅಲ್ಲಾಬಕ್ಷ ಶಾಲಿಕರ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.
ಇದು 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 ಇಷ್ಟು ಇಲ್ಲಿ ಶಿಕ್ಷಕರ ಒಂದು ಅಳಲಾಗಿದೆ. ಆ, ಏನಂತಂದ್ರೆ ಸರ್ಕಾರ ಎಲ್ಲೋ ಒಂದ್ ಕಡೆ ಶಿಕ್ಷಕರ ಒಂದು ಅಸ್ಮಿತೆಗೆ ಆ, ಧಕ್ಕೆ ತರ್ತಾ ಇದೆಯಾ? ಹಾಗಾಗಿ ಇಲ್ಲಿಯ ಶಿಕ್ಷಕರಿಗೆ ಮನನೊಂದು ಇವತ್ತು ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಒಂದು ಪ್ರತಿಭಟನೆಯ ಇಂಥ ಮಳೆಯಲ್ಲೂ ಕೂಡ ಪ್ರತಿಭಟನೆಯನ್ನ ಮುಂದುವರಿಸಿದ್ದಾರೆ. ಸರ್ಕಾರ ಈಗ ಅದು ಎಚ್ಚೆತ್ತುಕೊಂಡು ಇವರ ಸಮಸ್ಯೆ ಅಂದ್ರೆ ಪಿ ಎಸ್ ಟಿ ಶಿಕ್ಷಕರ ಏನು ಹಿಂಬಡ್ತಿಯನ್ನ ಸ್ಟಾಪ್ ಮಾಡಿ ಇದನ್ನ ಇಲ್ಲಿಗೆ ನಿಲ್ಲಿಸಿ ಅವರಿಗೆ ಮುಂಬಡ್ತಿ ಕೊಡುವುದರಲ್ಲಿ ವಿಚಾರ ಮಾಡುತ್ತಾ ಯಾವ ರೀತಿ ಸರ್ಕಾರ ಅಂದ್ರೆ ಮಧು ಬಂಗಾರಪ್ಪನವರು ಈ ಕಡೆ ಗಮನ ಹರಿಸ್ತಾರಾ, ಇಂತಹ ಹತ್ತು ಹಲವಾರು ಸಮಸ್ಯೆಗಳ ಶಿಕ್ಷಕರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಕ್ಯಾಮರಾ ಪರ್ಸನ್ ಆನಂದ್ ಜೊತೆ ಯೂಸುಫ್ ಮೇವರ್, ಸಾಯಂಕಾಲ ಎಕ್ಸ್ಪ್ರೆಸ್, ವಿಜಯಪುರ.
Sayankala Express ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಇದು ಜನಪರ.